ಕಾರ್ಯನಿರತ ಪತ್ರಕರ್ತರ ಸಂಪಾದಕರ ಹಾಗೂ ವರದಿಗಾರರ ಸಂಘ ಬೆಂಗಳೂರು ನಗರದ ಕುಮಾರಕೃಪಾ ರಸ್ತೆಯ ತಮ್ಮ ಕಚೇರಿಯಲ್ಲಿ ಸಭೆಯನ್ನ ಮಾಡಲಾಯಿತು. ಪ್ರಸ್ತುತ ರಾಜಕಾರಣದಲ್ಲಿ ಪತ್ರಕರ್ತರಿಗೆ ಆಗುತ್ತಿರುವ ಅನ್ಯಾಯ, ದಬ್ಬಾಳಿಕೆ, ದೌರ್ಜನ್ಯ, ಜೀವ ಬೆದರಿಕೆ, ಹಲ್ಲೆಗಳನ್ನ ಕುರಿತು ಸುದೀರ್ಘವಾಗಿ ಚರ್ಚೆ ಮಾಡಲಾಯಿತು. ಮುಂದಿನ ದಿನಗಳಲ್ಲಿ ಬೆಂಗಳೂರು ನಗರದಲ್ಲಿ ಅದ್ದೂರಿಯಾಗಿರುವಂತಹ ಪತ್ರಕರ್ತರ ಕಚೇರಿಯನ್ನ ಮಾಡುವುದಾಗಿ ಸಭೆಯಲ್ಲಿ ತೀರ್ಮಾನ ಮಾಡಲಾಯಿತು. ಸಮಾಜದ ಅಂಕುಡೊಂಕುಗಳನ್ನ ತೋರಿಸುವ ಪ್ರಿಂಟ್ ಮೀಡಿಯಾ ಮಾತ್ರ ಪತ್ರಿಕಾ ರಂಗವಲ್ಲ, ಯೂಟ್ಯೂಬ್ನಲ್ಲಿ ಹಲವಾರು ಚಾನೆಲ್ಗಳನ್ನ ಮಾಡಿಕೊಂಡು ಇವತ್ತು ಪ್ರಸ್ತುತ ರಾಜಕಾರಣ, ಭ್ರಷ್ಟಾಚಾರ ಹಾಗೂ ಅವ್ಯವಸ್ಥೆ ವಿರುದ್ಧ ಧ್ವನಿ ಎತ್ತುವ ಪತ್ರಕರ್ತರು ಕೂಡ, ಯೂಟ್ಯೂಬರ್ಸ್ ಕೂಡ ನಿಜವಾದ ಪತ್ರಕರ್ತರು ಎಂದು ಸಭೆಯಲ್ಲಿ ಅಭಿಪ್ರಾಯವನ್ನ ವ್ಯಕ್ತಪಡಿಸಲಾಯಿತು. ಅನೇಕ ಬಾರಿ ನೈಜವಾದಂತಹ ವರದಿಯನ್ನ ಬಿತ್ತರಿಸುವ ಸಂದರ್ಭಗಳಲ್ಲಿ ಪತ್ರಕರ್ತರು ಸಂಕಷ್ಟಕ್ಕೆ ಸಿಲುಕುತ್ತಾರೆ. ಅಂತಹ ಸಂದರ್ಭಗಳಲ್ಲಿ ನಮ್ಮ ಸಂಘ ಅವರ ಮೇಲೆ ಯಾವ ರೀತಿ ರಕ್ಷಣೆಯನ್ನ ಕೊಡಬೇಕು, ಅವರ ಬೆಂಬಲಕ್ಕೆ ನಿಲ್ಲಬೇಕು, ಕಾನೂನಾತ್ಮಕವಾಗಿರುವಂತಹ ಎಲ್ಲ ಹೋರಾಟವನ್ನ ಯಾವ ರೀತಿ ಮಾಡಬೇಕೆನ್ನುವಂತಹ ಇಂಗಿತವನ್ನ ವ್ಯಕ್ತಪಡಿಸಲಾಯಿತು. ಪತ್ರಕರ್ತರು ಸಮಾಜದಲ್ಲಿ ಪತ್ರಿಕಾ ಉದ್ಯಮದೊಂದಿಗೆ ಸ್ವಂತ ಉದ್ಯಮ ಕೂಡ ಮಾಡಬೇಕು, ಅದಕ್ಕಾಗಿ ನಮ್ಮ ಹತ್ತಿರ ಹಲವಾರು ಉದ್ಯೋಗ ಅವಕಾಶಗಳಿದ್ದಾವೆ ಎಂದು ಬೆಂಗಳೂರು ನಗರ ಗೌರವ ಅಧ್ಯಕ್ಷರಾಗಿರುವ ಶ್ರೀಮತಿ ಯಶಸ್ವಿನಿ ಬಿ ಅವರು ತಮ್ಮ ಅಭಿಪ್ರಾಯವನ್ನ, ಅನಿಸಿಕೆಯನ್ನ ಹಂಚಿಕೊಂಡರು. ಪತ್ರಕರ್ತರ ಸಂಘದ ರಾಜ್ಯ ಗೌರವ ಅಧ್ಯಕ್ಷರಾಗಿರುವ ಡಾಕ್ಟರ್ ಚಿದಾನಂದ್ ಸರಿಕರ್ ಅವರು, ನೀವು ನೈಜವಾಗಿ ನ್ಯಾಯವಾಗಿ ವರದಿಯನ್ನ ಬಿತ್ತರಿಸಿ, ನಿಮಗೆ ಯಾವುದೇ ರೀತಿಯ ಅಡೆತಡೆಗಳು ಬಂದರೂ ಕಾನೂನಾತ್ಮಕವಾಗಿ ನಾವೇ ಹಿಂದೆ ಇರ್ತೀವಿ ಅನ್ನುವಂತಹ ಇಂಗಿತವನ್ನ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ರಾಜ್ಯ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಚಿದಾನಂದ್ ಸರಿಕರ್ ಅವರು, ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಶಶಿಕಾಂತ್ ಕಾಂಬ್ಳೆ ಅವರು, ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಯಮನಪ್ಪ ಗುಣದಾಳ್ ಅವರು, ಬೆಳಗಾವಿ ವಿಭಾಗೀಯ ಅಧ್ಯಕ್ಷರಾಗಿರ್ತಕ್ಕಂಥ ಶಕ್ತಿ ಕುಮಾರ್ ಅವರು, ಸಂಜಯ್ ಸಾವಂತ್ ಅವರು, ಯಶಸ್ವಿನಿ ಅವರು, ಹಾಗೆ ರಾಜ್ಯದ ಎಲ್ಲಾ ಜಿಲ್ಲೆಯ ಜಿಲ್ಲಾಧ್ಯಕ್ಷರುಗಳು ಕೂಡ ಭಾಗವಹಿಸಿ ತಮ್ಮ ತಮ್ಮ ಅಭಿಪ್ರಾಯವನ್ನ, ತಮ್ಮ ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡರು.
ಸಂಘ ಐತಂದ್ರೆ ಅದಕ್ಕೊಂದು ಹಿರಿಯ ಮನೆ ಮನೆ ಹಿರಿಯಣ್ಣ ಅಂತಾರಲ್ಲ, ಆ ರೀತಿ ಅದಕ್ಕೆ ಅಧ್ಯಕ್ಷರು, ಗೌರವ ಅಧ್ಯಕ್ಷರು, ಉಪಾಧ್ಯಕ್ಷರು ಇರ್ತಾರೆ. ಆ ಸ್ಥಾನಕ್ಕೆ ನೀವು ಬರ್ಬೋದು, ಅದೇನು don't worry, ಅದೇನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಹಂಗಾಗಿ ಒಂದು ಒಳ್ಳೆ ಚರ್ಚೆ ಮಾಡೋಣ, ಕರ್ನಾಟಕ ರಾಜ್ಯಾದ್ಯಂತ ಸಂಘವನ್ನು ಕಟ್ಟಿ ಬೆಳೆಸೋಣ, ಜನರ ಏನು ಕಷ್ಟ ನಷ್ಟಗಳು ಅದಕ್ಕೆ ಸ್ಪಂದನೆ ಮಾಡೋಣ, ಅಧಿಕಾರಿಗಳು ಭ್ರಷ್ಟರು, ಭ್ರಷ್ಟ ರಾಜಕಾರಣಿಗಳೆಲ್ಲ ಅವರು ಹೆಡೆಮುರಿ ಕಟ್ಟೋನು, ಒಳ್ಳೆಯ ಒಂದು ಸಂಘ ಹುಟ್ಟಿತಪ್ಪ ಕರ್ನಾಟಕ ರಾಜ್ಯದಲ್ಲಿ ಹೆಸರು ತರುವಂಥ ಕೆಲಸ ಮಾಡೋಣ ಅಂತ ಹೇಳ್ತಾ ನನ್ನ ಪ್ರಾಸ್ತಾವಿಕ ನುಡಿಗೆ ವಿರಾಮ ಮಾಡ್ತೀನಿ. ಮತ್ತು ಕಾಕಾರು ಕೂಡ ಇದು ಈ ಒಂದು ಸಭೆಯನ್ನು ಕುರಿತು ಒಂದೆರಡು ಮಾತಾಡ್ಬೇಕಂತೇಳಿ ಅವ್ರನ್ನ ವಿನಂತಿ ಮಾಡ್ಕೊತೀನಿ.
ನಮ್ಮ ಈ ಸಂಘದ ರಾಜ್ಯಾಧ್ಯಕ್ಷರಾದಂಥ ಶಶಿಕಾಂತ್ ಕಾಂಬಳೆಯವರೇ, ಹುಟ್ಟು ಹೋರಾಟಗಾರರು ಮತ್ತು ಯಾವುದೇ ವಿಷಯನ ನಿರ್ಭಿಡೆಯಿಂದ ಪ್ರಾಮಾಣಿಕವಾಗಿ ನೇರವಾಗಿ ಮಾತಾಡಿ ಬರೆದು ಯೂಟ್ಯೂಬ್ದಲ್ಲಿ ಪ್ರಸಾರ ಮಾಡ್ತಿರೋ ನಮ್ಮ ಯಮನಪ್ಪ ಗುಂಡಾಡರವರೇ, ಜನಪ್ರಿಯ ಯಮನ ಯಮನಪ್ಪ ಗುಂಡಾಡರವರೇ, ಮತ್ತು ಇದಕ್ಕೆಲ್ಲ ಶಕ್ತಿಯಾಗಿ ಬಹುಶಃ ಬೆಂಗಳೂರಿನಲ್ಲಿ ನಾವೆಲ್ಲ ಉತ್ತರ ಕರ್ನಾಟಕದಲ್ಲಿ ಇದನ್ನು ಬೆಳೆಸೋಣ, ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಮಾಡೋಣ ಅಂತ ನಾವು ಒಂದು ವಿಚಾರ ಮಾಡಿ ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಾವು ಬೆಳೆಸ್ತಾ ಇದ್ದೀವಿ ಉತ್ತರ ಕರ್ನಾಟಕದಲ್ಲಿ. ಶಶಿಕಾಂತ್ ಅವರು ಇಲ್ಲ, ಮೇಡಮ್ ಅವರೊಬ್ಬರು ಭಾರಿ ಒಳ್ಳೆ ಮೇಡಮ್ ಅವರು ಸಿಕ್ಕಾರ, ಭಾರಿ ಪ್ರಭಾವಿಗಳದಾರ, ಇಲ್ಲಿ ಒಂದು ಆಫೀಸ್ ಮಾಡಿದ್ರೆ ನಮ್ಗೆ ಒಳ್ಳೇದಾಗ್ತೈತಿ ಬೆಂಗಳೂರಲ್ಲಿ ಅನ್ನೋರು, ನೀವು ಎಲ್ಲ ಇಲ್ಲಿ ನಿಮ್ಮದು ಒಳ್ಳೆ ಪ್ರಭಾವ ಐತಿ, ಮೇಡಮ್ ಅವರು ಭಾರಿ ಇಲ್ಲೆಲ್ಲ ಒಳ್ಳೆಯ ಸಂಪರ್ಕ ಇದೆ ಎಲ್ಲ, ಅದರಿಂದ ಅವರ ಒಂದು ಇದರಲ್ಲಿ ಒಂದು ಆಫೀಸ್ ಮಾಡಿ ಇದು ಮಾಡಿದರೆ ಇದು ಬೆಂಗಳೂರು ಮತ್ತು ಅಖಿಲ ಕರ್ನಾಟಕದಲ್ಲಿ ಇದೊಂದು ಸಂಘ ಬೆಳವಣಿಗೆ ಮಾಡೋಕೆ ಭಾಳ ಅನುಕೂಲ ಆಗ್ತೈತೆ ಅಂತ ಹೇಳಿದಾಗ, ಇಲ್ಲ ಒಳ್ಳೆಯ ಇದು ಕಾರ್ಯ ಮಾಡಿರಿ ನೀವು, ಮಾಡಿದ ಒಳ್ಳೇದು ಅಂತೇಳಿ ನಮಗೂ ಭಾಳ ಖುಷಿ ಆಯಿತು. ಮೇಡಮ್ ಅವರು ಇದಕ್ಕೆ ಭಾಳ ಸಹಾಯ ಸಹಕಾರ ಕೊಟ್ಟು ಕೊಟ್ಟಾರ. ಇನ್ನು ಮುಂದೆ ಇನ್ನೂ ಹೆಚ್ಚಿಗೆ ಅವರು ಸಹಾಯ ಸಹಕಾರ ಕೊಟ್ಟರೆ ನಾವೆಲ್ಲರೂ ಕೂಡಿ ಒಂದು ಈ ಈ ರಾಜ್ಯದಲ್ಲಿ ಅಥವಾ ಈ ದೇಶದಲ್ಲಿ ಏನು ಭ್ರಷ್ಟಾಚಾರ, ಈ ಒಂಥರ ಶೋಷಣೆ, ಅನ್ಯಾಯ ಏನಾಗ್ತಾ ಇದೆ ಅದ್ರ ವಿರುದ್ಧ ಹೋರಾಡಿ ಒಂದು ಎಲ್ಲರೂ ಕೂಡಿ ನ್ಯಾಯ ಕೊಡ್ಸೋಣ. ತಾವೆಲ್ಲರೂ ಅದಕ್ಕೆ ಕೈ ಜೋಡಿಸ್ತಾರೆ ಅಂತ ಹೇಳಿ ನನ್ನ.